ವಾಪಸ್ ಬರ್ತೀನಿ, ಹಾಗೆ ಸಂಪರ್ಕದಲ್ಲಿರಿ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಕಲ್ಲು ತೂರಾಟದಿಂದ ಉದ್ವಿಗ್ನಗೊಂಡ nagamangala. ಈವರೆಗೂ ನಲವತ್ಮೂರು ಜನರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ತಮ್ಮವರನ್ನ ವಶಕ್ಕೆ ಪಡೆದುಕೊಂಡಿದ್ದಕ್ಕೆ ಕುಟುಂಬಸ್ಥರು ಈಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೊಲೀಸ್ ಠಾಣೆ ಮುಂದೆ ಜಮಾವಣೆಗೊಂಡಿದ್ದಾರೆ ಮಹಿಳೆಯರು. ಎಕ್ಸಾಕ್ಟ್ಲಿ ಇದು ಈ ದೃಶ್ಯ, ಈ ಬೆಳವಣಿಗೆ ನೋಡ್ತಾ ಹೋದ್ರೆ ಬೆಂಗಳೂರಿನ ಡಿಜೆ ಹಳ್ಳಿ, ಕೆಜೆ ಹಳ್ಳಿನ ದೃಶ್ಯ ನೆನಪಾಗುತ್ತೆ. ಇಲ್ಲಿ ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತಲ್ಲ, ಹಾಗೆ nagamangala ದ ದೃಶ್ಯಗಳು ಕಾಣೋದಕ್ಕೆ ಸಿಗ್ತಾ ಇದೆ. ಇಲ್ಲೂ ಕೂಡ ಡಿಜೆ ಹಳ್ಳಿ, ಕೆಜೆ ಹಳ್ಳಿಯಲ್ಲಿ ಗಲಾಟೆ ಆದಾಗ, ಕಲ್ಲು ತೂರಾಟ ಆದಾಗ, ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತವಾದಾಗ ಕೆಲವರನ್ನ ಬಂಧಿಸಿದ್ರು ಪೊಲೀಸರು. ಆಗ ಅವರ ಕುಟುಂಬಸ್ಥರು ಬಂದ್ರು, ನನ್ ಮಕ್ಕಳು ತಪ್ಪು ಮಾಡಿಲ್ಲ, ಆದ್ರೂ ಕೂಡ ಅವ್ರನ್ನ ಬಂಧಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಓಡಕ್ಕಾಗಲ್ಲ, ಓಡಕ್ಕಾಗ್ದಲೇ ಇರೋರು ಗಲಾಟೆ ಹೇಗೆ ಪಾಲ್ಗೊಂಡಿರ್ತಾರೆ ಸರ್? ನಿಮ್ಮ ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಸಿಕ್ಸ್ಟಿ ಇಯರ್ಸ್ ಇದ್ದಾರೆ ಅಂದಮೇಲೆ ಅವ್ರಿಗೆ ನಡೆಯೋದೇ ಕಷ್ಟ, ಡಯಾಬಿಟಿಸ್ ಪೇಷಂಟ್ ಅಂದಮೇಲೆ ಸುಮ್ಮನೆ ನುಗ್ಗಿ ಯಾರು ಮನೇಲಿ ಗಂಡಸರು ಸಿಗ್ಲಿಲ್ಲ ಅಂದ ತಕ್ಷಣ ಅವ್ರನ್ನ ಎತ್ತಾಕೊಂಡು ಬಂದ್ಬಿಟ್ರೆ ಹೇಗೆ ಅಲ್ವಾ? ಆಗ್ಬಾರ್ದು ಅದೆಲ್ಲ. ಅದಕ್ಕೆ ನಮ್ಗೆ ನ್ಯಾಯ ಸಿಗ್ಬೇಕು. ಇನ್ನೊಂದೇನ್ ಗೊತ್ತಾ, ನಮ್ಮ ಮನೆಗಳಿಗೆ ನುಗ್ಗಿ ಹೊಡ್ದಿ ಬಡ್ದಿ ಅದು ಬಾಗ್ಲೆಲ್ಲ ತೆಗ್ದಾಕಿದ್ದಾರೆ, ಗಾಜೆಲ್ಲ ಹೊಡೆದಾಕಿದ್ದಾರೆ. ಅದು ಇವರೇ ಇವರ ಮುಖಾಂತರ. ಅಂದ್ರೆ ಈಗ ನೋಡಿ, ಯಾರೋ ಮಾಡಿದ್ರು ಹುಡುಗರು ಮಾಡ್ಕೊಂಡ್ರು, ಇವ್ರು ಆಸ್ ನೋನ್ ಅಲ್ವಾ, ಇವ್ರಿಗೆ ಗೊತ್ತಿರುತ್ತೆ ಅಲ್ವಾ ಕಾನೂನು ಏನು ಅಂತ. ಇವ್ರಿಗೆ ಗೊತ್ತಿದ ಮೇಲೆ ಹೇಗೆ ಮನೆಗಳಿಗೆ ನುಗ್ಗಿ ಹೊಡೆದಾಕೋದು ಬಡ್ದಾಕೋದೆಲ್ಲ ಯಾಕೆ ಮಾಡ್ಬೇಕು?
ನಿಮ್ಮ ಮನೆಗೆ ರಾತ್ರಿ ಎಷ್ಟು ಗಂಟೆಗೆ ಬಂದಿದ್ರು ಪೊಲೀಸ್ನವರು?
ಹನ್ ಹನ್ನೆರಡುವರೆಗೆ ಇತ್ತು ಸರ್, ಹನ್ನೆರಡು ಗಂಟೆ ಇತ್ತು ಸರ್. ಹನ್ನೆರಡು ಗಂಟೆಗೆನೆ ಹಂಗೆ ಮಾಡೋರೆ ಸರ್. ಮನೆ ಎಲ್ಲ, ಮನೆ ಬಾಗ್ಲು ಎಲ್ಲ ಮುರ್ದು ಹಾಕ್ಬಿಟ್ಟವ್ರೆ. ಬಂದ್ ನೋಡಿ ಸರ್, ನೀವೇನೆ ನೋಡಿ ಸರ್.
ಇಲ್ಲೇ ಫೋನ್ನಲ್ಲಿ ಐತಲ್ಲ ಸರ್.
ನಿಮ್ಮ ಮನೆಯಲ್ಲೂ ಸೇಮ್ ಆಗಿದೆ ಆ ಥರ?
ಎಸ್ ಸರ್, ನಮ್ಮ ಮನೇಲಿ ಸೇಮ್. ನಾನು ಪಾಪುಗೆ ತಗೊಂಡು ಆಚೆನೆ ಹೋಗಿಲ್ಲ, ಮನೆ ಕೆಲಸ ಮುಗಿಸ್ಕೊಂಡು ಏಳುವರೆಗೆ ಮನೆ ಒಳಗೆ ಇದ್ದಿದ್ದು, ಆಚೆನೆ ಬಂದಿಲ್ಲ.
ನಿಧಾನವಾಗಿ ನೋಡಿ ಸರ್, ಇದು ವಿಡಿಯೋ ನೋಡಿ ಸರ್, ನಿಧಾನವಾಗಿ.
ನಾವು ಆಚೆನೆ ಬಂದಿಲ್ಲ. ಬೇಕು ಅಂತ ನಮ್ಮ ಬಾಗ್ಲು ಕಿತ್ತಾಕಾರಲ್ಲ, ನಾವು ಯಾರಿಗೆ ಕೇಳಬೇಕು ಸರ್? ಹೇಳಿ ಸರ್, ನಿಮ್ಗೆ ನ್ಯಾಯ.
ಈಗ ನಿಮ್ಮ ಏರಿಯಾದಲ್ಲಿ ಎಷ್ಟು ಜನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ?
We don't know sir, we don't know properly. But ಅದೇನಾಗಿದೆ ಅಂದರೆ ನಮ್ಮ ಅನಿಸಿಕೆ ಪ್ರಕಾರ ಹಿಡ್ದಿದ್ದಾರೆ. ಅವರು ಮಾಡಿದಾರೋ ಮಾಡಿಲ್ವೋ ಅದು ದೇವ್ರಿಗೆ ಗೊತ್ತು, ನಮಗೂ ಅದು ಗೊತ್ತಿಲ್ಲ. ಅದು ಯಾವ ಆಧಾರದ ಮೇಲೆ ಇವರು ಹಿಡ್ಕೊಂಡು ಬಂದಿದ್ದಾರೋ ಗೊತ್ತಿಲ್ಲ. ಇವ್ರ ಹಸ್ಬೆಂಡ್ ಇದ್ದಾರೆ ಒಬ್ರು, ಇವರು ಬೆಳ್ಳೂರಿಂದ ಬರ್ತಾ ಇರೋದು.
ಸರ್, ಈಗ ರೀಸೆಂಟ್ ಆಗಿ ಇವ್ರಿಗೆ ಆಪರೇಷನ್ ಎಲ್ಲ ಮಾಡಿಸ್ಕೊಂಡು ಬಂದಾರೆ ಸರ್. ಇವ್ರ ಪೇ ಇವ್ರ ಇವ್ರ ಹಸ್ಬೆಂಡ್ಗೆ ರೀಸೆಂಟ್ ಒಂದು ಆಪರೇಷನ್ ಆಗಿದೆ, ಅದು ಕಿಡ್ನಿ ಪ್ರಾಬ್ಲಮ್ ಅಂದ್ಕೊಂಡು. ಆಮೇಲೆ ಅಲ್ಲಿ ಅವರು ಕೆಲ್ಸಕ್ಕೆ ಬೆಳ್ಳೂರು ಕ್ರಾಸಿಗೆ ಹೋಗಿದ್ದಾರೆ. ಬೆಳ್ಳೂರು ಕ್ರಾಸಿಗೆ ಕೆಲ್ಸಕ್ಕೆ ಹೋಗಿರೋರು ಬಸ್ ಬಂದು ಇಳಿದ ತಕ್ಷಣ ಅವ್ರಿಗೆ ಹೊಡೆದಾಕ್ಬಿಟ್ಟಿದ್ದಾರೆ ಸರ್. ಮತ್ತೆ ಇವ್ರ ಮನೆಗೆ ನುಗ್ಗಿ ಮತ್ತೆ ಆ ಯಪ್ಪನ್ ಹೇಳ್ಕೊಂಡು ಬಂದವ್ರೆ. ಅದು ಸರಿನಾ? ಪಾಪ ಯಪ್ಪನ್ ತುಂಬಾ ಅಮಾಯಕ ಸರ್. ಅಯ್ಯಪ್ಪ ಏನೇನೂ ಗೊತ್ತಿಲ್ಲ. ಅಂತಹ ಅಮಾಯಕ ವ್ಯಕ್ತಿಗಳನ್ನೇ ಇವ್ರು ಹಿಂಗ್ ಮಾಡಿದ್ದಾರೆ ಅಂದ್ರೆ ನಮಗ್ ರಕ್ಷಣೆ ಕೊಡೋರು ಯಾರು?
ನಿಮ್ಗೆ ಅಮಾಯಕರನ್ನ ಕರ್ಕೊಂಬಂದಿರೋದು ನಿಮ್ಗೆ ಆಕ್ರೋಶಕ್ಕೆ ಕಾರಣ.
ಖಂಡಿತ ಸರ್,
ಯಾರು ಕೆಲಸ ಮಾಡಿದಾರೆ ಆ ಕಿಡಿಗೇಡಿ ಕೃತ್ಯ ಅವ್ರನ್ನ ಅರೆಸ್ಟ್ ಮಾಡಬೇಕು.
ಮಾಡ್ಲಿ, ಖಂಡಿತ ಮಾಡ್ಲಿ, ಅವ್ರಿಗೆ ಶಿಕ್ಷೆ ಕೊಡ್ಲಿ, ನಮ್ದು ನೋ ಅಬ್ಜೆಕ್ಷನ್. ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಲೇಬೇಕು, ಯಾರಾದ್ರೂ ತಪ್ಪು ಮಾಡಿರ್ಲಿ. ಬಟ್ ಅಮಾಯಕರನ್ನ ಈ ರೀತಿ ರಾತ್ರಿ ನೈಟ್ ಬಂದು ನುಗ್ಗುದ್ರಲ್ಲ, ಅದು ತುಂಬಾ ಭಯ ಹುಟ್ಟಿಸ್ಬಿಟ್ಟಿದೆ ಸರ್ ನಮ್ಗೆ. ನಾವ್ ಹೆಂಗಪ್ಪ ಇರೋದು ಅಂತ ನಮ್ಗೆ ಭಯ ಹುಟ್ಟಿಸ್ಬಿಟ್ಟಿದೆ. ಆ ತರ ಒಂಥರ.
ಮನೆಯಲ್ಲಿ ಭಯದಲ್ಲೇ ಊಟ ಮಾಡಿಲ್ಲ, ನಿದ್ದೆ ಇಲ್ಲ, ಮಕ್ಳಿಗೆ ತೊಡೆ ಮೇಲೆ ಹಾಕೊಂಡ್ ಮಲ್ಗಿದೀವಿ ನಾವು. ಅಪ್ಪ ಅಂದ್ರೆ ಕೇಳ್ತಾರೆ, ಯಾರನ್ನ ತೋರ್ಸೋದು ಸರ್ ನಾವು? ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಯಾರನ್ನ ತೋರ್ಸಕ್ಕಾಗುತ್ತೆ ನಾವು ಹೇಳಿ? ಬೆಳಿಗ್ಗೆ ಬೆಚ್ಚಿ ಬಿಚ್ಚಿ ಮನೇಲಿ ಪಾಪು ಎದ್ ನಿಂತ್ಕೊಳ್ಳುತ್ತೆ, ನನ್ನ ಅಪ್ಪ ಎಲ್ಲಿ, ನಮ್ಮಪ್ಪ ಎಲ್ಲಿ ಅಂತ. ಯಾರಿಗ್ ನಾನ್ ತಂದು ತೋರ್ಸೋದು?
ಪಾಪ ಆ ಹುಡುಗಿ ಅಪ್ಪ ಹಾರ್ಟ್ ಪೇಷಂಟ್ ಸರ್.
ಮತ್ತೆ ಫೈನಲ್ ಆಗಿ ನಾನು ಹೇಳೋದಿಷ್ಟೇ ಸರ್, ಇದಾದ್ಮೇಲೆ ಸರಿ ಹೊಂದ್ಕೋಬೇಕು, ಆಗೋಗುತ್ತೆ ಅದು. ಹೇಗೋ ಮಿನಿಸ್ಟ್ರು ಬರ್ತಾರೋ ಏನೋ ಬರ್ತಾರೋ, ಬಟ್.
mandya ದ nagamangala ದಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ಅನ್ಯ ಕೋಮಿನ ಯುವಕರು ಕಲ್ಲು ತೂರಾಟ ನಡೆಸಿದ್ದಾರೆ. nagamangala ದ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಈ ಕುರಿತ ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ದೃಶ್ಯ ಒಂದು, ಕಿಡಿಗೇಡಿಗಳಿಂದ ಕಲ್ಲು ತೂರಾಟ. ದೃಶ್ಯ ಎರಡು, ಧಗಧಗನೆ ಹೊತ್ತಿ ಉರಿದ ಬೈಕ್ ಅಂಗಡಿಗಳು. ದೃಶ್ಯ ಮೂರು, ಗಾಡಿಗಳ ಮೇಲೆ ಕಿಡಿಗೇಡಿಗಳ ದಾಳಿ. ದೃಶ್ಯ ನಾಲ್ಕು, ಪೊಲೀಸರ ಮುಂದೆ ದುಷ್ಕರ್ಮಿಗಳಿಂದ ಗಲಾಟೆ. ದೃಶ್ಯ ಐದು, ಕಿಡಿಗೇಡಿಗಳ ಮೇಲೆ ಪೊಲೀಸರಿಂದ ಲಾಠಿ ಚಾರ್ಜ್. ದೃಶ್ಯ ಆರು, ಪೊಲೀಸ್ ಠಾಣೆ ಮುಂದೆ ಭಾರೀ ಹೈಡ್ರಾಮಾ. ಈ ದೃಶ್ಯಗಳಿಗೆ mandya ದ nagamangala ಸಾಕ್ಷಿಯಾಯಿತು. ಎಸ್, nagamangala ದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಅನ್ಯ ಕೋಮಿನ ಯುವಕರು ಕಲ್ಲು ತೂರಾಟವನ್ನು ನಡೆಸಿದ್ರು. ಇದರಿಂದ ಇಡೀ nagamangala ಧಗಧಗನೆ ಹೊತ್ತಿ ಹುರಿದಿದೆ. ಪೇಂಟ್ ಅಂಗಡಿ, ಬೈಕ್ ಶೋರೂಮ್, ಬಟ್ಟೆ ಅಂಗಡಿ ಸೇರಿದಂತೆ ಹಲವು ಅಂಗಡಿ ಮಳಿಗೆಗಳಿಗೆ ಬೆಂಕಿಯನ್ನ ಹಚ್ಚಲಾಗಿದೆ. ಅಲ್ಲದೆ ರಸ್ತೆಯಲ್ಲಿ ನಿಲ್ಲಿಸಿದ್ದ ಬೈಕ್ಗಳಿಗೂ ಬೆಂಕಿ ಹಚ್ಚಿ ಕಿಡಿಗೇಡಿಗಳು ವಿಕೃತಿ ಮೆರೆದಿದ್ದಾರೆ. ಇದೀಗ ಇಡೀ ಪ್ರದೇಶ ಬೂದಿ ಮುಚ್ಚಿದ ಕೆಂಡದಂತಿದೆ. ಉದ್ರಿಕ್ತ ಯುವಕರ ಬಳಿ ಇದ್ದ ಲಾಂಗು ಮಚ್ಚನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡ್ರು. ಬಳಿಕ ಉದ್ರಿಕ್ತರನ್ನ ಚದುರಿಸಲು ಪೊಲೀಸರು ಲಾಠಿ ಚಾರ್ಜ್ ನಡೆಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದ್ರು.
ಇನ್ನು ಘಟನೆ ಖಂಡಿಸಿ ಹಾಗೂ ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ನೂರಾರು ಮಂದಿ ಪ್ರತಿಭಟನೆ ನಡೆಸಿದ್ರು. ಜೊತೆಗೆ ಇಂದು ಹಿಂದೂ ಮುಖಂಡರು nagamangala ಬಂದ್ಗೆ ಕರೆಯನ್ನು ನೀಡಿದ್ದಾರೆ. ಇನ್ನು ಘಟನೆ ಬಗ್ಗೆ ಡಿಸಿ ಕುಮಾರ್ ಹಾಗೂ ಡಿಐಜಿಪಿ ಬೋರಲಿಂಗಯ್ಯ ಪ್ರತಿಕ್ರಿಯಿಸಿದ್ದು ಹೀಗೆ.
ಸರ್, ಈಗ ನಿಷೇಧಾಜ್ಞೆ ಏನಾದ್ರು ಜಾರಿ ಆಗಿದೆ ಏನು ಸರ್?
ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ನಾನು ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದೇವೆ.
ಸರ್, ನಾಳೆ ಬಂದ್ಗೆ ಕರೆ ನೀಡಿದ್ದಾರೆ ಸರ್, ಮಾಹಿತಿ ಏನಾದ್ರು ಉಂಟಾ ಏನು ಸರ್?
ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ಪರಿಶೀಲನೆ ಮಾಡಿಸ್ತೇನೆ.
ಕಿಡಿಗೇಡಿಗಳಿಗೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಹತ್ರ ಏನಿಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೇವೆ. ಕಿಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡು ಅದ್ರ ಮೇಲೆ ಏನು ಅರೆಸ್ಟ್ ಮಾಡಬೇಕೆಲ್ಲ ಮಾಡ್ತೇವೆ.
ಒಟ್ಟಾರೆ ಹಿಂಸಾಚಾರಕ್ಕೆ ಕಾರಣರಾದ ಕಿಡಿಗೇಡಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕಿದೆ. ಆನಂದ್, republic Kannada.
ಮುಸ್ಲಿಮ್ಸು ಮತ್ತು ಹಿಂದೂಗಳ ಮಧ್ಯೆ ಘರ್ಷಣೆ, ಕೂಗಾಟ ಆಗಿದೆ. ನಂತರ ಅದು ಅಲ್ಲಿಂದ ಸ್ಟೇಷನ್ ಮುಂದೆ ಅವರು ಗಣಪತಿನ ಇಟ್ಕೊಂಡು ಕೂತಿದ್ದಾರೆ. ಆವಾಗ ಎರಡು ಮುಸ್ಲಿಮರು ಮತ್ತು ಹಿಂದೂಗಳ ಮಧ್ಯೆ ಒಂದು ವಾಗ್ವಾದ ನಡೆಯುವಂಥ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ. ಅದಾದ ಮೇಲೆ ಸೊ ಸಾಕಷ್ಟು ಪೊಲೀಸರೆಲ್ಲರೂ ಬಂದು ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ನಾನು ವಿನಂತಿ ಮಾಡಿದ್ದೆ ಸಾರ್ವಜನಿಕರಿಗೆ, ಇದರಿಂದ ಯಾವುದೂ ಉಪಯೋಗ ಇಲ್ಲ, ಯಾರಾದರೂ ಅನಾಹುತ ಆದರೆ ಅದಕ್ಕೆ ನಾವ್ಯಾರೂ ಅವ್ರ ಜೀವ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಏನೇ ನಡೆದರೂ ತಪ್ಪಿದರೆ ತಪ್ಪಿತಸ್ಥರ ಮೇಲೆ ಕ್ರಮ ತಗೋಣ. ಸೊ ಒಂದು ಸ್ವಲ್ಪ ಟೈಮ್ ಕೊಡಿ, ಬಟ್ ಅದು ಬಿಟ್ಟು ಯಾವುದೇ ಒಂದು ಹೆಜ್ಜೆ ಮುಂದೆ ಹೋದರೂ ಅದರಿಂದ ಹಿಂದೆಲ್ಲ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ಗಳು ದೇಶದಲ್ಲಿ ರಾಜ್ಯದಲ್ಲಿ ನಾವು ನೋಡಿದ್ದೀವಿ. ದುಡ್ಕೋದು ಬೇಡ. nagamangala ದಲ್ಲಿ ನಲವತ್ತು ವರ್ಷದಿಂದ ಭಾಳ ಶಾಂತಿ ನೆಲೆಸಿದೆ. ಇವತ್ತು ಈ ಇನ್ಸಿಡೆಂಟು ನಮಗೆ ಒಂದು ದೇವರ ಕೆಲಸ ಈ ಥರದ ಇನ್ಸಿಡೆಂಟ್ಗೆ ಟರ್ನ್ ಆಗ್ತಕ್ಕಂಥದ್ದು ಬೇಡ ಅಂಥೇಳಿ ಎರಡೂ ವರ್ಗದ ಜನರಿಗೆ, ಮುಸ್ಲಿಮ್ಸ್ಗೂ ಮತ್ತು ನಮ್ಮ ಹಿಂದೂಗಳಿಗೆ ವಿನಂತಿ ಮಾಡಿದೆ. ಕೊನೆಗೆ ಗಣಪತಿಯನ್ನು ವಿಸರ್ಜನೆ ಮಾಡಿದ್ದಾರೆ. ರಾತ್ರಿ ಎಲ್ಲ ಜಿಲ್ಲಾಧಿಕಾರಿಗಳು, I G ಅವರು ಎಲ್ಲ ಅಲ್ಲೇ ಇದ್ದಾರೆ. ಈಗ ಒಂದಷ್ಟು ಸಣ್ಣ ಪುಟ್ಟ ಘಟನೆ ನಡೆದಿದೆ. ಒಂದೆರಡು ಅಂಗಡಿಗಳಿಗೆ ಅನಾಹುತ ಆಗಿರೋದು, ಬೈಕ್ಗಳಿಗೆ ಬಿಟ್ಟರೆ ಪ್ರಾಣಹಾನಿ ಯಾವುದೂ ಆಗದೇ ಇರೋದ್ರಿಂದ ಒಂದು ಸಮಾಧಾನ ನಮಗೆ. ಸೊ ಅದರಿಂದ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ನೇರವಾಗಿ ನಿನ್ನೆ ಮಾತನಾಡಿದ್ದಾರೆ ನನಗೂ. ನಾನು ಅದಕ್ಕೋಸ್ಕರ ಈಗ ಅರ್ಲಿ ಅಲ್ಲಿ ಹೊರಟಿದ್ದೀನಿ. ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಉಪವಿಭಾಗ ಮಟ್ಟದ ಅಧಿಕಾರಿಗಳಿದ್ದಾರೆ. ತಕ್ಷಣ ಸ್ಥಳಕ್ಕೆ ಹೋಗಿ ಎಲ್ಲ ಪರಿಶೀಲನೆ ಮಾಡಿ, ಸೊ ಮೊದಲು ಶಾಂತಿಯನ್ನು ನೆಲೆಸ್ತಕ್ಕಂಥ ಕೆಲಸವನ್ನು ಮೊದಲು ಆದ್ಯತೆ ಕೊಡ್ತೀನಿ. ನಂತರ ಏನೆಲ್ಲ ತಪ್ಪಿತಸ್ಥರಿದ್ದಾರೆ, ಇದಕ್ಕೆ ಯಾರು ಹೊಣೆ, ಯಾರ ಕಾರಣ, ಅದನ್ನು ಕಾನೂನುಬದ್ಧವಾಗಿ ಕ್ರಮ.
ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ತಗೊಂಡಿದ್ದೀರಾ ಅಥವಾ ಯಾರನ್ನಾದ್ರೂ ವಶಕ್ಕೆ ಪಡೆದಿದ್ದೀರಾ ಅಂತ?
ಅಲ್ಲ, ಸಾಕಷ್ಟು ಜನನ ವಶಕ್ಕೆ ತಗೊಂಡಿದ್ದಾರೆ. ಅಂದರೆ ಅದು ಎಷ್ಟು ಜನ ತಗೊಂಡಿದ್ದಾರೆ ಅನ್ನೋದನ್ನು ನಾನು ಈಗ
ಸರ್, ಈಗ ಬ್ಲಾಕ್ congress ಅಧ್ಯಕ್ಷರು ಆ ಮಗನ್ನ ವಶಕ್ಕೆ ಪಡೆದಿದ್ದಾರೆ.
ಯಾರಿದ್ರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳ್ಬೇಕು ತಾ ದಯಮಾಡಿ. ನೀವು ನನಗೆ ಸಹಕಾರ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನನಗೆ ಅಂದ್ರೆ ನನ್ನ ಅಧಿಕಾರಕ್ಕೋಸ್ಕರ ಅಲ್ಲ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಧ್ಯಮ ಸ್ನೇಹಿತರು ಸಹ. ಸೊ ಪ್ರ ನಾನು ನಾನು ಪ್ರವಾಹ ಹೇಳಿಕೆ ಕೊಡ್ತಕ್ಕಂಥದ್ದು, ನೀವು ಅದನ್ನು ಬಿತ್ತಿಸ್ತಕ್ಕಂಥದ್ದು, ಅದರಿಂದ ಪ್ರಯೋಜನ ಆಗಲ್ಲ. ಬ್ಲ್ಯಾಕ್ congress ಅಧ್ಯಕ್ಷರ ಮಗ ಆಗಲಿ ಅಥವಾ ಇನ್ನೊಬ್ಬ ಆಗಲಿ, ಸೊ ಪ್ರಶ್ನೆ ಇಲ್ಲ ಇಲ್ಲಿ. ಅದು ಪೊಲೀಸ್ ಇಲಾಖೆ ನೆಗ್ಲಿಷನ್ ಆಗಲಿ ಅಥವಾ ಇಲ್ಲ ಅಲ್ಲಿರ್ತಕ್ಕಂಥ ನಾಯಕರುಗಳ ತಪ್ಪಾಗಲಿ, ಹಿಂದೂಗಳು ಮುಸ್ಲಿಮ್ಸು ಅನ್ನೋ ಪ್ರಶ್ನೆ ಬರಲ್ಲ ಇಲ್ಲಿ. ನೂರಕ್ಕೆ ನೂರಷ್ಟು ಕಾನೂನುಬದ್ಧವಾಗಿ ಕ್ರಮ ಆಗುತ್ತೆ.
ಸರ್, ಈಗ ಪೆಟ್ರೋಲ್ ಬಾಂಬ್ ಎಲ್ಲ ಯೂಸ್ ಮಾಡಿದ್ದಾರೆ ಅಂತಾರೆ, ಇದು ಪ್ರೀ ಪ್ಲಾನ್ ಅಂತ ಅನ್ಸಲ್ವಾ ನಿಮ್ಗೆ?
ಅದೇನು ಸೊ ಈಗ ಒಂದು ನಿಮಿಷ ಒಂದು ನಿಮಿಷ.
ಏಕಾಏಕಿ ಹೇಗ್ ಬಂದ್ಬಿಡುತ್ತೆ?